ಹಾಯ್ ಹಲೋ ನಮಸ್ಕಾರ, Ruchi Malenadu ಫೋರ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಲೆನಾಡ ಮಧು. ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಬೇಳೆ ರಸಂ ಹೇಗೆ ಮಾಡೋದು ಅನ್ನೋದ್ರ ಜೊತೆಗೆ ನಾನೊಂದು ಸಿಂಪಲ್ ಆಗಿರುವಂತಹ ಕ್ವಶನ್ ಕೇಳ್ತೀನಿ. ವಿಡಿಯೋ ಎಂಡಲ್ಲಿ ಸ್ಕಿಪ್ ಮಾಡ್ದಲೇ ನೋಡಿ. ತೊಗರಿಬೇಳೆ ಹಾಗೂ ಮಸೂರ್ ದಾಲನ್ನು ಮಿಕ್ಸ್ ಮಾಡಿಟ್ಕೊಂಡಿದ್ದೆ. ಅದನ್ನು ಒಂದು ಹಿಡಿಯಾಗೋಷ್ಟು ತೊಳೆದುಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಹಾಕ್ಸ್ಕೋಬೇಕಾಗತ್ತೆ. ಬರೀ ಬೇಳೆ ಉಪ್ಪು ನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಇದ್ರ ಜೊತೆ ಸೇರಿಸ್ಕೊತಾ ಇಲ್ಲ, ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಮೂರು ವಿಷಲ್ ಆದ ನಂತರ ಇದು ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಎರಡು, ಈರುಳ್ಳಿ ಒಂದು, ಜೀರಿಗೆ ಒಂದೂವರೆ ಸ್ಪೂನು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಮನೇಲೇ ಮಾಡಿದಂತಹ ತಿಳಿಸಾರು ಪುಡಿ, ಇಷ್ಟು ಈ ಬೇಳೆ ರಸಂಗೆ ಬೇಕಾಗಿರುವಂತಹ ಸಾಮಾನುಗಳು. ಒಗ್ಗರಣೆಗೆ ಕರಿಬೇವು ಸಹ ಸೇರಿಸ್ಕೊಂಡು, ಸಾಸಿವೆ ಸೇರಿಸ್ಕೊಂಡು ಇದನ್ನು ಬೆಂದಂತಹ ಬೇಳೆನ ಆ್ಯಡ್ ಮಾಡಿಕೊಂಡ್ರೆ ದಿಢೀರ್ ಬೇಳೆ ರಸಂ ರೆಡಿಯಾಗುತ್ತೆ. ಇದು ಬ್ಯಾಚುಲರ್ಸ್ಗಳಿಗೆ ತುಂಬ ಹೆಲ್ಪ್ಫುಲ್. ನೋಡಿ, ಇಷ್ಟು ಐಟಮ್ಗಳು ನಮಗೆ ಈ ರಸಮ್ಗೆ ಬೇಕಾಗಿರುವಂಥದ್ದು. ಒಂದೂವರೆ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಹಾಗೂ ಬೆಂದಂತಹ ತೊಗರಿಬೇಳೆಯನ್ನು ಸೇರಿಸ್ಕೊಂಡು ಐದು ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಈ ಮೊದಲು ನಾನೊಂದು ಬೇಳೆ ರಸಮನ್ನು ತೋರಿಸಿದ್ದೀನಿ. ಅದು ಬೆಳ್ಳುಳ್ಳಿ ಹಾಗೂ ಪೆಪ್ಪರ್, ಮೆಣಸು, ಕಾಳು ಮೆಣಸನ್ನು ಯೂಸ್ ಮಾಡಿ ಮಾಡುವಂಥದ್ದು. ತುಂಬ ವೆರೈಟಿ ಇದೆ ಬೇಳೆ ಸಾಂಬಾರುಗಳಲ್ಲಿ, ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದು ಸಿಂಪಲ್ಲಾಗಿ ತಿಳಿಸಾರು ಪುಡಿ ಉಪಯೋಗಿಸಿ ಮಾಡುವಂಥದ್ದು. ಅದಕ್ಕೆ ನಾನು ತಿಳಿಸಾರು ಪುಡಿ ಆಗಲಿ ಉಪಯೋಗಿಸಿಲ್ಲ, ಹಾಗೆ ಪೆಪ್ಪರು ಬೆಳ್ಳುಳ್ಳಿ ಇಂದ ಮಾಡಿರೋಂಥದ್ದು. ನೋಡಿ, ಎಲ್ಲದನ್ನೂ ಒಗ್ಗರಣೆಗೆ ಹಾಕ್ಕೊಂಡು ಅರಶಿನ ಪುಡಿನೂ ಸಹ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಮನೇಲೇ ಮಾಡಿದಂತಹ ತಿಳಿಸಾರು ಪುಡಿ. ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅನ್ನೋದನ್ನ. ಹೀಗೆ ಒಂದು ರೌಂಡು ಕೈ ಆಡಿಸಿದ ನಂತರ ಬೆಂದಂತಹ ತೊಗರಿಬೇಳೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ಬೇಳೆ ಸ್ಮ್ಯಾಶ್ ಮಾಡಿಕೊಂಡು ನಮಗೆ ಬೇಕಾದಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕಾಗತ್ತೆ. ಫ್ರೆಂಡ್ಸ್, ಈ ಥರ ಸಿಂಪಲ್ ಸಿಂಪಲ್ ದಿಢೀರ್ ಸಾಂಬಾರುಗಳು ನಿಮಗೆ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಾನು ವೆರೈಟಿಯಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಕುದೀತಾ ಇದೆ, ಇದು ಕುದ್ದಾಗಿದೆ. ಈ ನನ್ನ ನಡುವೆ ಇದನ್ನು ಸ್ಟವ್ವು ಆಫ್ ಮಾಡಬೇಕು.
ಆಫ್ ಮಾಡಿಬಿಟ್ಟು ಇದಕ್ಕೆ ಹೆರಳಿ ರಸನ ಒಂದು ಸ್ಪೂನನ್ನು ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ನಿಂಬೆ ರಸನಾರು ಯೂಸ್ ಮಾಡ್ಕೋಬೋದು ಅಥವಾ ಹುಣಸೆ ರಸನಾರು ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಹೆರಳಿಕಾಯಿ ಇದ್ದಿದ್ದರಿಂದ ಮನೇಲೇ ಒಂದು ಸ್ಪೂನಷ್ಟು ಹುಳಿಗೋಸ್ಕರ, ಯಾಕಂದರೆ ಟೊಮೊಟೊ ಹುಳಿ ಟೊಮೊಟೊ ಹಾಕಿದ್ದೀನಿ, ಆದ್ರೂ ಹುಳಿ ಸ್ವಲ್ಪ ಬೇಕು ಅನಿಸ್ತು, ಹಾಗಾಗಿ ಒಂದು ಸ್ಪೂನಷ್ಟು ಹುಳಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದಿಲ್ಲ ಅಂದ್ರೂ ತೊಂದರೆ ಇಲ್ಲ, ಟೊಮೊಟೊ ಸಾಕು ಅನ್ನೋರು ಅದೇ ಉಪಯೋಗಿಸ್ಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿದ ನಂತರ ಹುಣಸ್ ಈ ಒಂದು ಹೆರಳಿ ಹುಳಿನ ಆ್ಯಡ್ ಮಾಡಬೇಕಾಗತ್ತೆ. ನಿಂಬೆ ಹುಳಿ ಹಾಗೂ ಹೆರಳಿ ಹುಳಿನ ನಾವು ಸ್ಟವ್ ಆಫ್ ಮಾಡಿ ಕುದಿಯೋದು ನಿಂತ ಮೇಲೆ ಆ್ಯಡ್ ಮಾಡ್ಕೋಬೇಕು, ಇಲ್ಲ ಅಂದರೆ ಕಹಿ ಬಿಟ್ಕೊಳ್ಳುತ್ತೆ ಅದು. ನೋಡಿ, ಸ್ಟವ್ ಆಫ್ ಮಾಡಿದ ನಂತರ ಒಂದು ಸ್ಪೂನಷ್ಟು ಮಾತ್ರ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬೇಕು ಅಂದರೆ ತುಂಬ ಸೇರಿಸ್ಕೋಬೋದು. ಫ್ರೆಂಡ್ಸ್, ವಿಡಿಯೋ ಕೊನೆಯಲ್ಲಿ ನಾನು ನಿಮಗೊಂದು ಕ್ವಶನ್ ಕೇಳ್ತೀನಿ ಅಂದಿದ್ದೆ. ಏನಪ್ಪ ಅಂತಂದರೆ, ನಮಗೆ ವಾಂಗಿಬಾತು, ಕೇಸರಿ ಬಾತು, ಬಿಸಿಬೇಳೆ ಬಾತು, ಕೆ ಮತ್ತು ಟೊಮೊಟೊ ಬಾತು, ತುಂಬ ಬಾತ್ಗಳು ಮಾಡ್ತೀವಿ. ಅದು ನಮಗೆ ತುಂಬ ಇಷ್ಟ ಆಗುತ್ತೆ ನಮ್ಗಳಿಗೆ. ಆದರೆ ದೇವರಿಗೆ ಯಾವ ಬಾತ್ ಇಷ್ಟ ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸ್ಬೇಕಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ನನಗೆ ತಿಳಿಸ್ಬೇಕು. ಹಾಗೂ ಈ ವಿಡಿಯೋ ನೋಡಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ನನ್ನ ಕ್ವಶನಿಗೆ ನೀವು ಖಂಡಿತವಾಗ್ಲೂ ಉತ್ತರ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ದೇವರಿಗೆ ಯಾವ ಬಾತ್ ಇಷ್ಟ ಅನ್ನೋದನ್ನ ನೀವು ತಿಳಿಸ್ಬೇಕಾಗಿರುವಂಥದ್ದು.